ಎಲ್ಲರನ್ನ ಯಾಕೆ ಸೇರ್ಸಾಕತ್ತೀವ್ರಿ ನಾವು ಇಲ್ಲಿ?
ಸಂಧಾನ ಸಭೆ ಮಾಡೋಣ್ರಿ. ಅವರು ಒಪ್ಕೊಂಡ್ರಪ್ಪ ಅಂದ್ರೆ ಎಲೆಕ್ಷನ್ ಮಾಡೋದು ಬೇಡ, ಒಪ್ಕೊಲಾರ್ದ ಯಾವ್ರ ಎದ್ದು ಹೋದ್ನಪ್ಪ ಅಂದ್ರೆ ಎಲೆಕ್ಷನ್ ಮಾಡೋಣ.
ಹಾಂ ರೀ.
ಅವ್ರದ್ರ ತಿಳಿಲಿ ನಮ್ದ್ರ ತಿಳಿಲಿ. ಇದನ್ನೆಲ್ಲ ಬಿಟ್ಟು ಬಿಡ್ಬೇಕಂತ ಮಾಡೇನ್ರಿ.
ಹಂಗೆ ಹೆಂಗೆ ಬಿಡ್ತೀರಿ?
ಏ ಸಾಕ್ರಿ, ಎಷ್ಟು ವರ್ಷ ಏನೈತಿಲ್ಲ ಬ್ಯಾಡ ನನಗೆ ಒಲ್ಲೆ ಅಂತ.
ಏ ನೀವು ಬಿಟ್ರು ಅದು ನಿಮ್ಮನ್ನು ಬಿಡಲ್ಲ, ಹಂಗಾಗೈತೆ ಪರಿಸ್ಥಿತಿ ಈಗ.
ಅದ್ರ ಸಂಬಂಧ ನೋಡ್ರಿ ಮಾಡ್ದಂಗೆ ಈಗ.
ಮತ್ತೇನು ಹೋಗಿಲ್ರಿ ರಾಧಾಕ್ರ ಮನೆಗೆ?
ಅದಕ್ಕ ನಿನಗೆ ಹಾಕು, ನನಗೆ ಹಾಕಕ್ಕೆ ಯಾಕೆ?
ನನಗೆ ಹಾಕ್ರಿ.
ಹಾಂ ಹೋಗಿಲ್ಲೋ, ಮತ್ತೆ ಒಂದು ಎರಡು ಮೂರು ತಿಂಗಳಾಯ್ತು ಹೋಗ್ಬೇಕು.
ಹೋಗ್ಬರ್ರಿ, ಹಂಗ ಇದು ಮಾಡ್ಬೇಡ್ರಿ, ತ್ರಾಸ ಮಾಡ್ಕೋಬೇಡ್ರಿ.
ಏನು ವರ್ಕ್ ಟೆನ್ಷನ್
ಇರು ಇರುವಲ್ರಿ ಎಲ್ಲಟೆ.
ನೆನಪು ಮಾಡಿ ಚಲೋ ಮಾಡಿದ ತಡಿ, ನೀವು ಹೋಗಿ ಬಟ್ಟೆಗೆ ಬಂದ್ಬಿಡ್ತು.
ಮತ್ತೆ ಫಂಕ್ಷನ್ ಇದು ಫಂಕ್ಷನ್ ಐತ್ರಿ, ಕಾರ್ಯಕರ್ತ ಬರ್ತಾರೆ ಎಲ್ಲರೂ.
ಏ ಪಟ್ಟಣ ಒಂದು ಅರ್ಧ ತಾಸು ಹೋಗೋಣ ಬಿಡು.
ಏ ಏ ಬರ್ರಿ ಕುಂದ್ರಿ ನೀವು, ಏನ್ರಿ ಮತ್ತೆ ತೋರಿ. ನಾ ಹೇಳಿ ಹೇಳಿ ತಪ್ಪಾಯ್ತು ನಿಮ್ಗೆ ಏನು?
ಮೊದಲೇ ಮಾತು ನಮ್ಗೆ ನೆನಪು ಮಾಡಬಾರ್ದು, ನೆನಪು ಮಾಡಿ ನಮ್ಮ ಕೈ ಬಿಡಬೇಕು, ಹಿಡಿಬೋಣ.
ತಡ್ ತಡ್ರಿ ಹೋಗಿ ತಡ್ರಿ, ಸಾಯಂಕಾಲ ಹೋಗ್ರಿ ಎಲ್ಲ ಮುಗಿಸ್ಕೊಂಡು.
ಹೋಗಿ ಬಂದ್ಬಿಡ್ತಿದ್ದೆ ನೋಡಿ, ಬೆಟ್ಟ ಬಂದ್ಬಿಡ್ತಿದ್ದೆ.
ಎರಡು ದಿನ ಆಗಿರಲ್ಲ ಬಂದ್ ಕೇಸಿಂದ ನೋಡಿ ಕಾಲ್ ಮ್ಯಾಗ ಕಾಲಾಗ ಕುಂದಿರ್ತಾನ.
ಮಕ್ ಮಕ್ಕಳಿಗೆ ಸೊಕ್ರಿ.
ನಾವು ಎಟ್ಟು ಮಕ್ಳು ತೊಳ್ದ ಮ್ಯಾಗಿನವ್ರು
ಹಾಂ ತೊಳೆದು ತೊಳೆದು ಕೈಯಾಗಿನ ಗೆರೆ ಎಲ್ಲ ಹಾಕ್ಯಾವ.
ಇನ್ನ ಆದ್ರೆ ನಮ್ಮ ಕೈಗೆ ಹತ್ತಿಲ್ಲ ಅದು, ಒದ್ದಾಡ್ತಿರ್ತೇವೆ. ಬಂದು ಎರಡು ದಿನ ಆಗ ಬಂದು ಕಾಲ್ ಮ್ಯಾಗ ಕಾಲ ಹಾಕೊಂಡು.
ಮಕ್ಕಳಿಗೆ ಟಿಕೆಟ್ ಕೊಟ್ಟು ತಪ್ಪು ಮಾಡಿದ್ರಿ ನೀವು, ಇಂಥವ್ರಿಗೆ ಟಿಕೆಟ್ ಕೊಡಬಾರ್ದ್ರಿ ನೀವು.
ಏ ಟಿಕೆಟ್ ಕ್ಯಾನ್ಸಲ್ ಮಾಡಿರಿ, ಬಸ್ ಬಸ್ ಮಾಡಿಸ್ಬಿಡ್ರಿ ಒಂದು.
ಮಾಡಿಸ್ಬಿಡ್ರಿ, ಕ್ಯಾನ್ಸಲ್ ಮಾಡಿಸ್ರಿ ಅವನು ಹೊಯ್ಕೋತ ಹೋಗ್ಲಿ.
ಬಳ್ಳ ಬಂಗಾರ ನೋಡು, ನೀವೇಟ್ರಿ ಕಿಲೋ ಗಟ್ಲೆ ಬಂಗಾರ ಇಟ್ರಿ, ಒಂದು ತೊಲೆ ಹಾಕೋತೀರಿ, ಒಂದು ಗುಂಜಿ ಹಾಕಿರಿ ಮೈ ಮ್ಯಾಗ.
ಏ ತೋರಿಸ್ಕೋಬಾರ್ದ್ರಿ, ಪಬ್ಲಿಕ್ ಏನಂತಾರೆ ಹೊಡಿತಾರೆ ಕಾಲು ಕಾಲು ಮೊದಲೇ. ಆಮೇಲೆ
ಪಾವ್ ಕಿಲೋ ಬಂಗಾರ ಇಟ್ಟಿರ್ತಾವ, ತೊಗೊಂಡ್ ಕೇಸಿಂದ ಮೂವತ್ತು ಕಿಲೋ ತೋರಿಸ್ಕೋತ.
ನೋಡು ಅವ್ ನೋಡ್ರಿ ಅವ ಹೆಂಗದನ.
ಮೊದಲು ಹೆಂಗೆ ನಡೀತಿದ್ದಾರೆ ತಗ್ಗಿ ಬಗ್ಗಿ, ಈಗೇನು
ಮೊದಲ ಹಿರಿಯರಿಗೆ ಗೌರವ ಕೊಡೋದು ಕಲಿ.
ಮೊದಲು ಎಟ್ಟು ಬಗ್ತಿದ್ದಾರಿ ಮಾ, ಎಟ್ಟು ಬಗ್ತಿದ್ದ, ಯಾ ಬಗ್ಗುದ್ ಬಿಟ್ಟೇನು ಈಗ?
ಹ್ಞೂ
ಇಲ್ರಿ, ನಿಮ್ ಬಿಟ್ಟು ಏನೋ ಹೊರ್ತದಿನ.
ಹಂಗೆ ಇರ್ಬೇಕು ನೀನು.
ಹೊರತಲ್ಲ ನೀ ಎಲ್ಲ ಮರ್ತು ಬಿಟ್ಟು ಹೇಳ ಮೊದಲಿಂದ.
ಕಡೆಯಾಗ ಬಂದ್ಯಾವ
ಸಾಹೇಬ್ರ, ನಮ್ಗೆ ಇರಾಕ ಮನೆ ಇಲ್ರಿ, ಒಂದು ಮನೆ ಮಾಡ್ಕೊಡ್ರಿ.
ಮತ್ತೆ ಈಗ ಎಲ್ಲದಿ ನೀವು? ರೋಡ್ ಮ್ಯಾಗದಿ ಎಲ್ಲದಿ?
ಈಗ ಬಾಡ್ಗೆ ಮನ್ಯಾಗ ಅದೇನಣ್ಣ.
ಬಾಡಿಗೆ ಮನೆ ಆಗದಿಲ್ಲ ಮತ್ತೆ ಅದು ನಿಮ್ಮ ಮನೆ ಹತ್ರ ಬದುಕು.
ನಾವು ಬಾಡಿಗೆ ಮನ್ಯಾಗ ಇದೇವಿ,
ನಾವು ಬಾಡಿಗೆ, ಸರ್ಕಾರ ಕೊಟ್ಟು ಬಾಡಿಗೆ ಮನೆ ಆಗದೆ ನಾವು.
ನಮ್ಮೂರೇನು ಸ್ವಂತದ?
ಮಾಡಮೋ ಮತ್ತೆ ಯಾವ ಮಾಡಮ್, ಹೋಗ್ ಹೋಗು ಮಾಡಮೋ.
ಏನು ಗಂಟು ಬಿದ್ದಾಳ್ರಿ ಹೆಣ್ಮಗಳು, ಎಲ್ಲಿ ಫಂಕ್ಷನ್ಗೆ ಹೋದ್ರೂ ಅಲ್ಲಿ ಬರ್ತಾಳೆ, ಎಲ್ಲಿ ಸ್ಟ್ರೈಕ್ ಹೋದ್ರು ಅಲ್ಲಿ ಬರ್ತಾಳೆ.
ಇಲ್ಲಣ್ಣ,
ದಿನ ಹೊತ್ತೊಂಡ್ರೆ ರಜೆ ಆಯ್ತಲ್ಲ, ಹೊಯ್ಕೊಳ್ಳೋದಂದೇ ಉಳಿತು ನೋಡಿಕ್ಕಿ ನಾನು.
ಏ ಮಾಡಿಸ್ಕೊಡ್ತಾರ ಹೋಗು, ಮಾಡಿಸ್ಕೊಡ್ತಾರ ಹೋಗು.
ಮಾಡ್ಕೊಡ್ರಿ ಸಾಹೇಬ್ರ, ನಮ್ದು ಭಾಳ ತ್ರಾಸ ಐತಿ.
ಏ ಹೋಗಬೇ, ಏನು ಕಡೆ ಆಗತ್ತೆ ನಮಗೆ ಎರಡು ಸಲ?
ಏ ಏನು ಏನು ಗಂಟೆ ಬಿದ್ದವ್ರಿ ಇವು?
ಏ ಏನು ಸಾಕಾಗೈತೆ ಹೇಳಿ. ಏನು ಇವ್ರಿಗೆ ಇವ್ರ ಮನೆ ಮಾಡ್ಕೊಡ್ಬೇ, ನಮ್ಮ ಮನೆ ನಮ್ಮ ಮಾಡ್ಕೊಳೋದು ಆಗಲ್ಲ ಜಲ್ದಿ.
ಮಾಡ್ಕೊಡ್ರಿ ಸಾಹೇಬ್ರ, ಭಾಳ ದಿನ ಆಯ್ತು ಕೇಳಾಕತ್ತಿ ನಿಮಗೆ.
ಏ ಹೋಗ ಹೋಗ, ಏನ್ ದಿನ ಹೊತ್ತೊಂಡ್ರಿ ನೀವು ಸಾಕು ಸಾಕಿಲ್ಲ, ಹೋರಿ ಹೋರಿ.
ಹೇಳಲ್ಲ ಹೇಳ ಕಡೆ
ಕಳ್ಸು ಕಳ್ಸು.
ನಡ್ ನಡ್ ಹೋರಿ ಹೋರಿ, ಬರ್ತೀನಿ ನೋಡ್ರಿ. ದಿನ ದಿನ ಅಂತ ನೂರು ಮಂದಿ ಬರ್ತಾರೆ ನೋಡ್ರಿ ನಡ್ರಿ ನಡ್ರಿ. ಅವ್ರು ಎಟ್ಟದ ಅವ್ರಿಗೆ ಟೆನ್ಷನ್ ದಿನ ನಡ್ರಿ ನಡ್ರಿ.
ದಿನ ಹೊತ್ತೊಂಡ್ರಿ ಕಿರಿಕಿರಿ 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 ನಮ್ಗೆ.
ಸಾಹೇಬ್ರ, ನಮ್ಮ ಮತ್ತೆ ಕ್ಯಾಮ್ರಾ ಐತ್ರಿ.
ಕ್ಯಾಮ್ರಾ ಐತೆ ಅಲ್ಲೇ.
ಹಲೋ
ಏ ಆಕಿ ಕರೀಲೆ ಕರೀಲೆ ಕರಿ ಕರಿ ಜಲ್ದಿ ಕರ್ಕೊಂಬಾಕಿನ ಕರ್ಕೊ ಕರ್ಕೊ ಚಲ ಕ್ಯಾಮ್ರಾ ಚಲ
ಕರ್ಕೊಂಬ
ಹಾಂ ಚಲೋ ಸರ್.
ಚಲ.
ರೆಡಿ ರೆಡಿ.
ನೀವೇ ಯಾವ ನಮ್ಗ ನೀವು ಓಟ್ ಹಾಕಿ ನಾ ಗೆದ್ದೀನಿ, ನಿಮ್ಮ ಮನೆ ಕೆಲ್ಸಗಾರ ದಿನ.
ಇನ್ನ ಹಾಂ ನಿಮ್ಮಿಂದ ನಾವು ತಲೆ ಮ್ಯಾಗ ತಲೆ ಮ್ಯಾಗ
ನೀ ನೀ ಕಾಲ್ನೇ ತೋರ್ಸು, ನೀ ಕಾಲ್ನೇ ತೋರ್ಸು, ತಲೆ ಮುಟ್ಕೊಂಡು ಮಾಡ್ತೀನ. ನಿಮ್ಮ ಕೆಲ್ಸಗಾರ ದಿನ ಓಟ್ ಹಾಕೋದೊಂದ್ಸಲ.
ಅಪ್ಪಿ ನೀ ಸಾಲಿ ಎಟ್ ಕಲ್ತಿಪ್ಪಿ? ಐದನೇ ತರಿ.
ಐದನೇತೆ ಮುಂದಿಗ ಮುಂದವನು ಅವ ಎಲ್ಲಿ ತಕ ಎಲ್ಲಿ ತಕ ಓದ್ತಾನ ಅಲ್ಲಿ ತಕ ನಮ್ದೇ ರೊಕ್ಕ.
ಇವನು I A S ಓದಿಸ್ಬಿಡ್ರಿ. ಹೋಗ್ಲಿ, ನಮ್ಮ ನಮ್ಮ ಸರ್ಕಾರದಾಗ ನೀವು ಫ್ರೀ, ನಮಗೆ ಓಟ್ ಹಾಕ್ಬೇಕಾ?
ಹಾಂ ಫ್ರೀ, ನಮ್ಮ ಸರ್ಕಾರದ ಫ್ರೀ. ಮುಗಿತಲ್ಲ ಏ, ಬಂತ್
ಏ ಮುಗಿತಿಲ್ಲ,
ಹಾಂ ಮುಗಿತ್ರಿ ಸಾಹೇಬ್ರ, ಮುಗಿತ್ರಿ.
ಬಂತ್ ಬಂತಿಲ್ಲ.
ಹಾಂ ಬಂದು
ನಡಿ ಬೇ ನಡಿ.
ನಡಿ ಅಬ್ಸ್ ಕಳ್ಸ ಕಡೆ ನಡಿ.
ಓ ಮಾಡಿಕೊಡ್ತೇವೆ ನಿಮಗೆ.
ಮನೆ ಮಾಡಿಕೊಡು, ಸಾಲಿ ಕಲಸು, ಬರೀ ಇದೇ ದಿನ ತೊಗೊಂಡ್ರು ಬರ್ರಿ.
ನಮ್ಮ ಮಕ್ಳಿಗೆ ಕಲ್ಸದೆ ರಗಡಾಗ್ಯದ, ನಿಮ್ಗೆ ಎಲ್ಲಿ ಕಲ್ಸ್ಬೇಕು ಮರೆ. ಆ ಮಗ ನನ್ನ ಮಗನ ಸಾಲಿ ಕಲಿ ಅಂತಾನ.
ಏ ಚಲೋ ಬಂದೈತಿಲ್ಲ ಅದು?
ಮಸ್ತ್ ರೀ ಸಾಹೇಬ್ರ, ಮ್ಯಾಗ
ತಗೋ ತಗೋ
ಎಲ್ಲ ಕಡೆ ಬ್ಯಾನರ್ ಮಾಡಿಸಿ ಹಾಕ್ಬಿಡು.
ನೋಡ್ರಿ ನೀವು, ಇದೇ ಹೆಡ್ಲೈನ್ ರೀ ನ್ಯೂಸ್ನಾಗ.
ನೋಡ್ರಿ ಚಲೋ ಬಂದೈತಿಲ್ಲ?
ಚಲೋ ಮಾಡ್ಯಾನ ಕೆಲಸ.
ಇಂಥದ್ದು ಮಾಡಕ್ಕೆ ಚಲೋ ಅದ ನಾವು.
ಹಾಂ ಚಲೋ ಮಾಡಿ ಕೆಲಸ.
ಸುಮ್ಮನೆ ಟಿಕೆಟ್ ಪಕೆಟ್ ಬಡ್ದಾಡ್ತಾನ.
ಅದೇ ಈ ಸಲ ಸ್ವಲ್ಪ ಟಿಕೆಟ್
ಟಿಕೆಟ್ ನಿನಗಿಲ್ಲ ಅದು ಟಿಕೆಟ್.
ಕೊಟ್ಟು ಬಿಡ್ರಿ ಅವ್ನು ಹೋಲ್ ಟಿಕೆಟ್.
ಸಾಹೇಬ್ರ, ಇದು ಬಸ್ ಟಿಕೆಟ್ ಅದ್ರಿ.
ಏ ಬಸ್ ಹತ್ ಮೊದಲು, ಬಸ್ನೇ ಹತ್ತದ ಕಲಿ.
ನನಗೂ ವಿಧಾನಸಭೆಗೆ ಟಿಕೆಟ್ ಕೊಟ್ರೆ
ಏ ಟಿಕೆಟ್ ಕೇಳಿ
ಏಯ್
ನಾನು ಬರ್ತೀನಿ.
ಟಿಕೆಟ್ ತೊಗೊಂಡು ಹೋಗಿ ನಡಿ ಆ ಕಡೆ.
ಟಿಕೆಟ್ ತಗೋ, ಬಸ್ನೇ ಹತ್ತದ ಕಲಿ ಮೊದಲ. ಏ ನೀ ಯಾಕೆ ಒಲೆ ಪ್ಯಾಂಟ್ ಯಾಕೆ ಹಾಕಿಲ್ಲ ಒಲೆ ನೀ?
ಈ ಬ್ಯಾಸಿಗೆ ಸಿಕ್ಕಾಪಟ್ಟೆ ಐತಲ್ರಿ, ಹಿಂಗಾಗಿ ಬೆವ್ರು ಆ ಕಡೆ ಈ ಕಡೆ ನೀ ಬರ್ತಿರ್ತದ್ರಿ, ಸುಮ್ ಗಾಡಿ ಆಡ್ಲತ್ತರಿ ಕೇಳ್ತೀನಿ.
ಎಲ್ಲ ಅವನು ಮರ್ಯಾದೆ ಕಳ್ದೆ ಅಲ್ಲೇ ನಮ್ಮದು.
ಓ ಬರ್ರಿ, ಬರೋದು ಹೇಳಲ್ಲ ಸರಿ.
ನಮಸ್ಕಾರ ನಮಸ್ಕಾರ ರೀ.
ಕುಂದ್ರಿ, ಈ ಕಡೆ ಕುಂದ್ರಿ ಇಲ್ಲೇ. ನಮಸ್ಕಾರ, ಆರಾಮದ್ರಲ್ರಿ? ಏನು ಸರ ಸಮಾಚಾರ?
ಏನಿಲ್ಲ,
ವಿರೋಧ ಪಕ್ಷದವ್ರು ಈ ಕಡೆ ಬಂದಿರಿ ನಮ್ಮ ಮನೆ ಕಡೆ,
ಬರ್ಬೇಕಲ್ಲ, ಕೆಲ್ಸ ಇರ್ತಾವ,
ಎದಕ್ಕೆ ರೀ? ಏನು ಎಲೆಕ್ಷನ್ ತಿಂಡಿಲೆ ಮಾಡಾಕತ್ತಿರತ್ತ?
ಮಾಡ್ಬೇಕಾಕದಪ್ಪ, ಮಾಡ್ಬೇಕು.
ತಿಂಡಿ ಭಾಳ ಇದ್ದವ್ರು ತಿಂಡಿಲೇನೆ ಮಾಡ್ತಾರೆ.
ಹ್ಞೂ, ನಿಮ್ದೇನ್ರ
ನಮ್ಮ ತಿಂಡಿ ನೋಡಟ್ಟು ಧೈರ್ಯ ಇಲ್ಲ ಹೇಳಿ.
ಓ ಸರ ಲುಂಗಿ ಬಿಚ್ಚದ್ ನೋಡ್ರಿ ನಿಮ್ದು.
ಇವ್ರಿ
ಹೆಂಗಿದ್ರ ಆಮೇಲೆ ಉಚ್ಲೇಬೇಕಲ್ಲ ಅದು.
ಏ ಏನ್ ಮಾತಾಡಕತ್ತೀರಿ ಲುಂಗಿ ಲುಂಗಿ ಅಲ್ಲೇ?
ಆಮೇಲೆ ಉಚ್ಚಲೇಬೇಕಂತೇಳಿ ಮನೆಯಿಂದ ಬರಾಗೆ ಉಚ್ಕೋತ ಬಂದ್ಬಿಡ್ರಿ.
ಬರ್ರಿ ಬರ್ರಿ, ಓ ಕುಂದ್ರಿ, ಈ ಕಡೆ ಕುಂದ್ರಿ, ಈ ಕಡೆ ಬರ್ರಿ ಬರ್ರಿ ಕುಂದ್ರಿ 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 ಹಾಂ ಕುಂದ್ರಿ.
ಹಂಗೆ ಬತ್ತಲೆ ಅಡ್ಡಾಡ್ಬೇಕಿಲ್ಲ ಸುಮ್ಮ.
ಏನ್ರಿ ಸರ ನೀವು?
ನೀವೇ ನಿಮ್ಮ ಲುಂಗಿ ನಿಂದ್ರಲ್ಲ, ನಿಮ್ದಂತ್ರಿ. ಆರಾಮದೇವ? ನಾಷ್ಟ ಮಾಡಿದಿ? ಹಾಂ ಹಾಂ.
ನೀವೇನ್ರಿ ಬರೀ ಹೆಣ್ಮಕ್ಳನ್ನ ಕಾರ್ಯಕರ್ತರ ಇಟ್ಕೊಂಡಿರಿ?
ಏನು ಮಾತಾಡ್ತೀರಿ ನೀವು? ಹೆಣ್ಮಕ್ಳು ಬೆಳಿಬೇಕು ಬೆಳಿಬೇಕು, ಈ ಫೀಲ್ಡಿಗೆ ಬರಕ್ಕೆ ಅನ್ಸ್ತಾರೆ ಮೊದಲೇ. ಆದರೂ
ಮನೆ ಬಿಟ್ಟು ಹೊರಗೆ ಬರೋದೇ ಕಷ್ಟ ಅಂತದ್ರಾಗ ನಮ್ಮ ಇದಕ್ಕೆ ಬಂದಾರ ಅಂದ್ರೆ ತಿಳ್ಕೊಣಿ.
ಧೈರ್ಯವಂತ ಮಹಿಳೆ ಧೈರ್ಯ ಮಾಡಿ ಬಂದಿರ್ತಾರೆ, ಅವ್ರನ್ನ ಬಳಸ್ಕೋಬೇಕು ನಾವು, ಬೆಳೆಸ್ಬೇಕು ನಾವು, ಬೆಳೆಸಿ ಮುಂದೆ ತರ್ಬೇಕು ಅವರು.
ಹಾಂ ಬೆಳೆಸ್ಬೇಕು. ಪ ನಮ್ಮ ಪಕ್ಷಕ್ಕೋಸ್ಕರ ಏನೋ ಸ್ವಲ್ಪ ಬಳಸ್ಕೋಬೇಕು.
ಹಾಂ ಬಳಸ್ಕೊಂಡು ಬೆಳೆಸ್ಬೇಕು ನಾವು.
ನಮ್ಮ ಸಾಹೇಬ್ರು ಮೊದ್ಲೇ ಇಂಥವ್ರಿಗೆ ಭಾಳ ಮಂದಿ ಬಳಸ್ಕೊಂಡಾರ.
ಏ ಏನು
ಏ ಇಲ್ಲ, ಬಳಸ್ಕೊಂಡಿಲ್ಲ, ಬೆಳ್ಸ್ಯಾರ ಬೆಳ್ಸ್ಯಾರ, ಭಾಳ ಮಂದಿ ಬೆಳ್ಸ್ಯಾರ ಅವ್ರು.
ಹಾಂ ಅದು ಕರೆಕ್ಟ್. ಏನ್ರ ಮಾತಾಡ್ತಾನ?
ಚಂದ ಮಾತಾಡೋಂದಿಟ್ಟು ಅಲ್ಲ ಮತ್ತೆ
ಅದೇ ಟಿಕೆಟ್ ರೀ.
ಫಸ್ಟ್ ಟಿಕೆಟ್ ಕೊಟ್ಟಿರಲ್ಲ, ಮತ್ತೆ ಟಿಕೆಟ್ ಅಂತೀಯಲ್ಲ.
ಅದೇ ಅವ್ರಿನ್ನ ಇವ್ರು ಬರಲಿಲ್ಲ ನೋಡ್ರಿ.
ಅವ್ರಂತ್ರ ಎಲ್ಲ ಲೇ ಲೇಟೇ ಬರ್ತಾರೆ. ಓ ಬಂದ್ರಲ್ಲ ಇವರು. ಓ ನಮಸ್ಕಾರ, ಬರ್ರಿ. ನಮಸ್ಕಾರ ರೀ.
ನಮಸ್ಕಾರ ರೀ.
ಏಯ್ ಪ್ಯಾಂಟ್ ಹಾಕೊಳಕ್ ಬರಲ್ಲನ?
ಸ್ವಲ್ಪ ಗಾಳಿ ಹಿಡಿದ್ ಬಿಟ್ಟು.
ಎಲ್ಲ ಪಕ್ಷದವ್ರು ಇಲ್ಲಿ ಸೇರಿರಿ, ನಿಮ್ಗೆ ಹೇಳೋದು ಒಂದೇ ಮಾತ, ಆರಾಮ್ಸೆ ನಮ್ಮ ಪಕ್ಷ ಗೆದ್ದಿತ್ತದ.
ಹಾಂ
ಮುಚ್ಕೊಂಡು ಮನ್ಯಾಗ ಕೂತ್ಬಿಡ್ರಿ, ಟೆನ್ಷನ್ ತೊಗೊಬ್ಯಾಡ್ರಿ. ಐದು ವರ್ಷನಾಗ ಏನು ಬರ್ತಲ್ಲ ಅದು ನಿಮ್ಮ ಮನೆಗೆ ಮುಟ್ಟಿಸ್ತೇವೆ ನಾವು.
ಐದು ವರ್ಷ ಅಲ್ಲ, ಐವತ್ತು ವರ್ಷ ಆಗೋಟ್ಟು ನಿಮ್ಮ ಮನೆಗೆ ನಾವು ಕಳಿಸ್ತೀವಿ, ನೀವೇ ಬಿಟ್ಬಿಡ್ರಲ್ಲ ಎಲೆಕ್ಷನ್.
ಹೇಯ್, ನೀವಿಬ್ರು ಮುಚ್ಕೊಂಡ್ ಮನ್ಯಾಗ ಕೂತ್ ಬಿಡ್ರಿ. ಐವತ್ತಲ್ಲ ನೂರು ವರ್ಷ, ನೂರು ವರ್ಷ ನಿಮ್ಗೆ ಎಷ್ಟು ತಲಸ್ಬೇಕು ಅಷ್ಟು ತಲಸ್ಬಿಡ್ತೇವೆ. ಹಚ್ಕೊಂಡು ಮುಚ್ಕೊಂಡ್ ಮಕ್ಕೊಂಬಿಡ್ರಿ.
ಕಾಲ್ ಮೇಲೆ ಕಾಲ್ ಹಾಕೊಂಡ್ ನನ್ನ ಮುಂದೆ
ನೋಡು, ನಿನ್ನ ಮುಂದೆ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದ್ರ, ಎರಡು ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದ್ರಿ ನೀ.
ನನಗೆ
ಓ ಹೇಳ್ರಿ ಬಿದ್ರೆ ಹೇಳ್ರಿ ಹೇಳ್ರಿ ಹೇಳ್ರಿ.
ನಮ್ಮಂಗ ಹಾಕದ
ಕಾಲಿರೋದು ಅಡ್ಡಾಡಕ, ಕಾಲು ಎತ್ತಕ್ಕಲ್ಲ. ಎಲ್ಲಿ ಬೇಕಲ್ಲಿ ಕಾಲು ಎತ್ತಿದ್ರೆ ಹಿಂಗೆ ಆಗೋದು.
ಮಾತಾಡು ಮಾತಾಡಪ್ಪ ಮಾತಾಡು. ಬಿದ್ದಾಗೆ ಮಾತಾಡೋಲ್ಲ, ಎದ್ದಾಗ ಯಾರು ಮಾತಾಡಲ್ಲ. ಎದ್ದಾಗ ಇರಂಗಿಲ್ಲ ಯಾರು.
ಸಾಹೇಬ್ರ, ಬಿಸಿಲು ಭಾಳ ಬರಾಕತ್ತ, ನೆಳಿಗೆ ನೆಳಿ ನಡ್ರಿ.
ಬರ ಬರ್ರಿ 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 ಸರ್ ಬರ್ರಿ.
ಈಗ ಗೊತ್ತೈತೆ ನಿನಗೆ?
ಬರ್ರಿ ನಾಳೆ ಕುಂದ್ರ ಬರ್ರಿ.
ಏ ಕೊಡ್ರಿ ಟವಲ, ನೆಳಗ್ ಬಂದು ಕೂತ್ ಮತ್ತೆ ಅವ್ರು.
ಮತ್ತೆ ಕಾಲ್ ಮೇಲೆ ಕಾಲ್ ಕೂತಾನ್ರಿ.
ಹಾಕ್ರಿ ಎರಡು ಕಾಲು ಹಾಕಿ ನಿಮ್ಮ ಮ್ಯಾಗ.
ಬ್ಯಾಡ ಬಿಡ್ರಿ, ಹಗಳ ಕಿರಿಕಿರಿ ಇದೇನಂತಾರ ಅನ್ನೋದು.
ಹ್ಞೂ ಹ್ಞೂ
ಏ ತೆಗಿಲೇ ಕಾಲ ತೆಗಿ. ಸರಿ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ನೀವು ಹಿಂದಕ್ಕೆ ಸರಿ. ಇಲ್ಲ ಪಾಪಿ ಹೆಣ್ಮಕ್ಳು ಬೆಳಕೆ ಬೆಳಕಿನ ಮಕ್ಳು ಅಟ್ಟು ಎಲ್ಲಿ ಕುಂದ್ರ.
ಹಾಂ ಸರಿ
ಅವಂದು ಹೋಲ್ ಬಿಡ, ನೀ ಏನ್ ನನ್ನ ತೊಡಿ ಹಚ್ಚಿ ಕುಂದ್ರಾಕತ್ತಿಲ್ಲ, ಬಾಯ್ ಮಾ ಕುಂದ್ರ ಬಾಯ್ ಇಲ್ಲಿ.
ಸರಿ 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 ಓ ಮಾರ ಬಿಡು, ಸರಿ ಕುಂದ್ರು.
ಹೇಯ್
ಅವ್ರನ್ನ
ಹಾ
ಇಲ್ಲ ಕಳ್ಸಿ ನೋಡಿ ಮುಗಿದ್ ಇಲ್ಲಿ ಕಳ್ಸಿ ಬ್ಯಾಡ್ರಿ, ಅಲ್ಲಿ ಕಳ್ಸಿ ನೆಕ್ಸ್ಟ್.
ಸಾಹೇಬ್ರ, ಇಲ್ಲಿ ನಡ್ಬಾರ ಕುಂಸ್ಬೇಕಿಲ್ಲ, ಬರಬರ.
ಏ ಸರಿ
ನೀವು ಎದಕ್ಕೆ ಬಂದಿರಿ ಇಲ್ಲಿ?
ಇದಕ್ಕೆ
ನೀವ್ ಎದಕ್ ಬಂದಿರಿ ಅಲ್ಲಿ?
ಏನ್ ಇದನ್ನ ಮಾತಾಡೋದ, ಏನ್ ಬೆಳತನ, ಏನ್ ಇದನ್ನ ಮಾಡೋದ?
ಹೇಯ್
ಹಾಂ ಬೆಳಕಾಗಿಂದ ಮತ್ತೆ ಮುಂದೆ ನೋಡೋಣಲ್ಲ.
ಎಲ್ಲ ಹಿಂಗ್ಯಾಕ
ಹೇಯ್
ಎದಕ್ಕದ ಹಂದಿ ಕಾಯ್ತಿದ್ದೆ, ಎಮ್ಮಿ ಕಾಯ್ತಿದ್ದೆ ಎಲ್ಲದಕ್ಕೂ. ಹೈ ಹುಷ್ ಹೈ ಹುಷ್.
ಏ
ಹೇಯ್ ನೋಡಿ ಕುಂದ್ರ.
ನಾನು ಮತ್ತೆ ಚಾಲ ಮಾಡ ಹಂದಿ ಕಾಯ್ದಿದ್ದು ಬಗಂಗಿಲ್ಲ, ಹಂದಿ ಎಮ್ಮಿ ಕಾಯ್ತಿರ್ತಾನ, ಅದಕ್ಕೆ ಹೈ ಹುಷ್ ಹೈ ಹುಷ್.
ಎಲ್ಲಾರ್ಗು ನೋಡಿನ ಕಪ್ಪಲೆ, ನೋಡಿನ ಕಪ್ಪಲೆ.
ಅಲ್ಲ ಈ ನಮೂನಿ ಮಾಡೋ ಇಂಥವೆಲ್ಲ ಹೆಂಗೆ ರಾಜಕಾರಣ ಮಾಡ್ತಾವೋ ಏನು
ಹಂದಿ ಕಾಯೋರ್ಲ ಬಂದು ರಾಜಕಾರಣ ಮಾಡೋರು.
ನಾವ್ ಹೆಂಗಾರ ಮಾಡಿ ನಿಮ್ದೇನ ಗಪ್ಪಂದ್ರ.
ತಿಂಡಿ ರಾಜಕಾರಣ ಮಾಡ್ತಿಲ್ಲ ನೀ ಮಾಡು.
ಏ
ಅವ ತಿಂಡಿ ತಿಂಡಿ ಮಾತಾಡಿ, ನೀ ತಿಂಡಿ ಮಾತಾಡು.
ಏನು ತಿಂಡಿ ಬಿಡು
ಏ ಏನ್ ಮಾಡಕತ್ತೀರೋ ಲೇ, ಏನ್ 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 ಮಾಡಕತ್ತೀರಿ?
ನೋಡ್ರಿ
ಏ ಎದಕ್ ಮಾಡ್ತೀರ?
ಎಲ್ಲ
ಏ ಏನ್
ಮಾತಾಡಿ.
ದಾಕಿ ಪಂಡ್ರಿ ಒಂದು. ಏ ಏ ಪುಡಿ ಏ ದಾ ಏ ದಾಕಿ ಬಿಡ್ರಿ ಬಿಡ್ರಿ.
ಹೋತಾವನ್ರ
ಏ ಬ್ಲೇಡ್ తీసుకొచ్చా, ಬ್ಲೇಡ್ ಏ ಬ್ಲೇಡ್ ಏ ಬ್ಲೇಡ್
ಏ ಖರ್ಚ ಖರ್ಚ
ಬ್ಲೇಡ್
ಏನ್ ಮಾಡತ್ತೀವ ನೀವು? ರಾಜಕೀಯ ಮಾಡತ್ತೀರ
ಏ ನನ್ನ ಹಂದಿ ಮಾಡ್ರಿ.
ಬ್ಲೇಡ್ ಸಿಕ್ಕಿದ್ರೆ ಕೊಯ್ದು ಹೋಗೋದು ಬಿಡ್ತಿದ್ದಾರ.
ನಾ ಹೇಳಿಲ್ಲ, ಇವ್ರ ಮುಖ ನೋಡಿ ಒಬ್ಬರು ರಾಜಕಾರಣಿಗಳು ಕಾಣ್ತಾರ ಅವರು. ಪಕ್ಕ ಹಂದಿ ಹಿಡಿಯೋರು ಅವ್ರ ಮಕ್ಕಳು. ಅವ ನೋಡವ, ಇಬ್ರು ಹೆಂಗೆ ಕೂತಾರ ಮಕ್ಕಳು. ಇಪ್ಪತ್ತು ಇಪ್ಪತ್ತು ವರ್ಷದಲ್ಲಿ ಎಕ್ಸ್ಪೀರಿಯನ್ಸ್ ಐತೆ ಮಕ್ಕಳಿಗೆ ಅವ್ರಿಗೆ. ಅವ ದಂಡಿ ಕೂತಲ್ಲ, ಪಕ್ಕ ಕಾಡ್ ಹಂದಿನೇ ನೋಡವ, ಹೆಂಗದ ಕರ್ರಾಗ ಹಂದಿ.
ಏ ಎಲ್ಲಿ ಬಂದೇವ್ರಿ ನಾವು? ಇಲ್ಲಿ ಹಂದಿ ಹಿಡಿಯಾಕ ಬಂದೇವಿ ಏನಿಲ್ಲಿ?
ಏನು ರಾಜಕಾರಣ ಮಾಡೋರು ನೀವು? ಹಂದಿ ಹಿಡಿಯೋರು ಆಗ್ಬಿಟ್ಟು ಮಂದಿ ನೋಡಿದ್ರ ಅಂದ್ರೆ ಹೆಂಗಿದೆಲ್ಲ?
ಹ್ಮ್ ಮಂದಿ ನೋಡತ್ತಾರ ಮತ್ತೆ ನಿಮ್ಮಂತವ್ರನ್ನ.
ನಾವ್ ಎದಕ್ ಬಂದೇವಿ, ನೀವು ಏನ್ ಮಾಡಾಕತ್ತೀರಿ?
ಬಂದಿದ್ ಮೊದಲು ಮುಗಿಸ್ರಿ ಕೆಲಸ.
ನಮ್ಮಂತವ್ರು ನೋಡ್ತಾರ ನೋಡ, ಅವ್ನು ನೋಡುದಿಲ್ಲ ಮಂದಿ.
ಈಗ ಹೆಂಗೆ ಹೇಳ್ರಿ?
ಏ ನಂದು ಇಪ್ಪತ್ತು ಎಕರೆ ಹೊಲ ಹೊಲಿ, ನಾ ಹಿಂದ್ ಸರಿದಿಲ್ಲ.
ಇಪ್ಪತ್ತಲ್ಲ ಐವತ್ತು ಎಕರೆ ಹೋರಿ, ನಾವಂತೂ ಏನು ಸರಿಯಲ್ಲ.
ಸಾವಿರಾರು ಗಟ್ಲೆ ಇಟ್ಕೊಂಡು ನಾವ ಸುಮ್ ಕೂತೇವಿ, ಇಪ್ಪತ್ತು ಐವತ್ತು ಮಾತಾಡತ್ತಾರ.
ಆಯ್ತು ಹೇಳು, ಹೋಗಲ್ದ ಕೇಳು.
ನಾ ಹೆಂಗೆ ಸರಿನು?
ಹ್ಮ್
ಆಯ್ತಾ, ತಿಂಡಿ ಎಲೆಕ್ಷನ್ ಮಾಡ್ರಿ.
ಮಾಡ್ರಿ
ಮಾಡ್ರಿ ಮಾಡ್ರಿ ಮಾಡ್ರಿ ಮಾಡ್ರಿ.
ಆಯ್ತು, ಮಾಡು ಮಾಡು.
ಮಾಡ್ರಿ, ಯಾರು ನೋಡು,
ಹಾ ಮಾಡ್ರಿ ಮತ್ತೆ
ಯಾರು ಬರ್ತಾರ
ಏ ಆಲೆ
ಆಗ್ಲ ಕೇಳ.
ಆಗ್ಲಿ ಆಗ್ಲಕ್ಕ
ಬರ್ಲಿ, ಜನ ಜನ ನಿರ್ಧಾರ ಮಾಡ್ತಾರೆ, ಯಾರಿಗೆ ಇದ್ರ ಕೊಡ್ತಾರ ಯಾರಿಗೆ ಅದನ್ನ ಕೊಡ್ತಾರ ಗೊತ್ತಾಕದ.
ಏ ಮಾಡ್ತಾರ ಹೋಗ್ರಿ, ಮಾಡ್ತಾರ ಹೋಗ್ರಿ, ನಮಗೂ ಗೊತ್ತದ.
ನೋಡಮ್ಮ ಯಾರು ಗೆದ್ದು ಬರ್ತಾರತ್ತ.
ನಾವು ನಮ್ಮ ತಂದೆಯವ್ರ ಕಾಲದಾಗಿಂದ ಎಲೆಕ್ಷನ್ ರಾಜಕೀಯ ಮಾಡ್ಕೊಂತಾನೆ
ಆಯ್ತು ಮಾಡೋನು ಮಾಡ್ಯಾಳ.
ಏಯ್
ಬಂದೀವಿ.
ಅಯ್ಯೋ
ನಾ ನಮ್ಮ ಮುತ್ತೆ ಕಾಲ ದುಡ್ಕೊಂಡ್ಬರ್ತೇವಿ.
ಹಾ
ಬ್ರಿಟಿಷರಿಗೆ ಎಲೆಕ್ಷನ್ ಹೇಳ್ಕೊಟ್ರ ನಾವೇ ಬ್ರಿಟಿಷರಿಗೆ.
ಅಬ್ಬ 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 ಅಬ್ಬ
ಕಂದ್ರಪ್ಪ ಕೊಂದ್ರ
ಗೊತ್ತಾಳ ನೀ ಹೆಂಗ್ ಬಂದಿ, ನೀ ಹೆಂಗ್ ಬಂದಿ ಎಲ್ಲ ನೋಡಿನ.
ಏ ಗೊತ್ತದ್ರಿ, ನಮಗೂ ಗೊತ್ತದ.
ಅಣ್ಣ, ನಮಗೂ ನೀವು ಇಬ್ರು ಹೆಂಗ್ ಬಂದ್ರೆ ಅದು ಗೊತ್ತೈತಿ.
ನಿಮ್ಮ ಎಷ್ಟು ಹಗರಣಗಳದಾವ ಎಲ್ಲ ನನ್ನ ಬಲ್ಲಿ ಅದಾವು.
ನೀ ಹೆಂಗಿದ್ದಿ?
ಏ ಏ ನಾವು ರಿಲೀಸ್ ಮಾಡ್ತೇವೆ ಕುಂದ್ರ.
ಒಂದೊಂದು ರಿಲೀಸ್ ಮಾಡ್ತೀನಿ ನಾನು. ನಾ ಮಾಡ್ತೀನಿ ಹೇಳು.
ನಾವು ಹಿಂದ್ ಸರಿಯಂಗಿಲ್ಲ ರೀ.
ಏ ನೀವ್ಯಾಕೆ ಹಿಂದೆ ಸರಿತೀರಿ? ಮುಂದೆ ಬರ್ರಿ, ನಾವೇ ಸರಿತೀವಿ ಹಿಂದೆ. ನಿಮ್ಮನ್ನೇ ನಿಮ್ಮನ್ನ ಮುಂದೆ ಸರ್ಸಕ್ಕೆ ನಾವು ನಿಮ್ಮನ್ನ ಹಿಂದೆ ಬಿಡಮ್ರಿ.
ನಿಮ್ಮನ್ನು ಮುಂದೆ ಸರ್ಸ ಕೆಟ್ಟ ಮಂದಿ ಕಾಯಕತ್ತಾರ.
ನೋಡು ಮಾಡ
ಅಂತ ನೋಡಮ್ಮ ನೋಡಮ್ ನೋಡಮ್ಮ ನೋಡಮ್ ತೋರಿ ನೋಡಮ್ಮ.
ಹಾ ನಡ್ರಿ, ಏ ನಡ್ರಿ. ತಿಂಡಿ ಎಲೆಕ್ಷನ್ ನಾವು ಮಾಡ್ತೀವಿ ನೋಡಕತ್ರಿ.
ನೋಡ್ಕೋತ ಕುಂದ್ರಲ್ಲೇ.
ಏ ನಾವು ಮಾಡ್ತೇವೆ ತಿಂಡಿ ಎಲೆಕ್ಷನ್, ನಾವು ಮಾಡ್ತೇವೆ.
ಮಾಡಮಲ್ರಿ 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 ಮಾಡೋ ಮರ ಮಾಡೋ ಮತ್ತೆ
ಏ ಮಾಡ್ತೀವಿ ಹೇಳ. ಹಿಂದೆ ಹೆಣ್ಮಕ್ಳು ಕುಂದ್ರಸ್ಕೊಂಡು ಮಾತಾಡೋದಲ್ಲ.
ಏ ಹೋಗೋ ಮರೆ.
ಏ ಮಾಡಬಾರ, ಹೆಣ್ಮಕ್ಳು ಕುಂದ್ರಸ್ಕೊಂಡು ದಾದಾಗಿರಿ ಮಾಡ್ತಾನ ದೊಡ್ಡ ದಾದಾಗಿರಿ.
ಹಾ ಮಾಡಿ ಹೋಗಪ್ಪ, ಹೋಗು ಹೋಗು ಹೋಗು. ಹಾ ಹೋಗು, ಹಾ ಹೋಗು ಹೋಗು.
ಏ ನಡೆ ಮಾಡ್ತೀನಿ ನಡಿ, ಗೊತ್ತದ.
ಏಯ್ ನಮ್ದು ಐತಿ,
ಆದ್ರೂ ಬಿಡಂಗಿಲ್ಲ, ನಾವು ನೋಡ್ತೇವೆ ಸಲ ಎಲೆಕ್ಷನ್.
ಏ ಮಾಡೋದೆ.
ಅಲ್ಲೇ ಮೀಟಪ್ ಆಗೋಣ.
ಏ ಹೋಗಲ್ಲ
ಬಿಡು ಮರ, ಮತ್ತೆ ಹಂದಿ ಹೊಡ್ಯಾಕ ಕುಂದ್ರು, ಮತ್ತೆ ಹಂದಿ ಹೊಡ್ಯಾಕ ಅನ್ಸ್ಕೊಳವ.
ಬಿಡಂಗಿಲ್ಲ.
ಮೇಡಮ್ ಅವ್ರ ನಿಮ್ಮ ಫೋನ್ ನಂಬರ್ ಕೊಟ್ರಿ ಏನ್ರಿ ಅಂತ ಏನ್ರಿ ಮೀಟಿಂಗ್ ಇತ್ತಂದ್ರೆ ಹೇಳ್ತೀನಿ ನಿಮಗೆ.
ಯಾಕಪ್ಪ ಆರಾಮದಿ ಇಲ್ಲ?
ಅದೇ ಫಂಕ್ಷನ್ ಏನು
ಇಲ್ಲ ಆರಾಮದಿ ಇಲ್ಲ?
ಏ ಯಾಕೆ ತಗೊಂಡೇನ?
ಅದೇ ನಮ್ಮ ಟಿಕೆಟ್ ಮರಿಬೇಡ್ರಿ.
ನಿಂದ್ರ ಹೋಗಲ್ಲ, ಹಿಂದೆ ನಿಂದ್ರು.
ಆ ಬಸ್ ಟಿಕೆಟ್ ಕೊಟ್ಟು ತೊಗೊಂಡು ಇಟ್ಕೊ ಮೊದಲ. ಟಿಕೆಟ್ ಬೇಕಾ ಟಿಕೆಟ್?
ಅದೇ ಅಷ್ಟು ಇದು ಮಾಡಕೋತ ನಮಗೆ.
ನಮ್ಗೆ ಟಿಕೆಟ್ ಸಿಗ ನಾವು ಅಡ್ಡಾಡಕತ್ತೆ.
ಹ್ಞೂ
ಇವರು ರಾತ್ರಿ ಬೇರೆ ನಂಬರ್ ಕಾಲ್ ಮಾಡಿದ್ರು,
ಹಾ, ನಿನ್ನೆ ನೈಟ್ ನನ್ನ ಫೋನ್ ಆಫ್ ಆಗಿಬಿಟ್ಟಿತ್ರಿ.
ಆಫ್ ಆಗಿತ್ರಿ.
ನನಗೊಂದು ನಂಬರ್ ಕೊಡಿಸ್ರಿ.
ಮುಂದಿನ ವಾರ ತೊಳತ್ರಲ್ರಿ, ಅದು ತರಿಸ್ತೀನಿ ಹೇಳಿನ್ರಿ.
ಅದು ಆಯ್ತು, ಯಾವ್ದು ಹೇಳ್ರಿ?
ಅದು ರೆಡಿ ಆಯ್ತು. ಅದು ಹಳಿ ಹಳಿದು ಬಂದಿತ್ತಲ್ರಿ ಅಂತ ಬೇಕಾದ್ರೆ ನೋಡಿರಿ, ನಾ ಇದು ಮಾಡ್ತೀನಿ. ಮತ್ತೇನು
ಇಲ್ಲ
ಮನೆಗೆ ಬರ್ರಿ, ಸ್ವಲ್ಪ ಕೆಲಸ ಇದ್ದದು ಮಾತಾಡ್ಬೇಕಿತ್ತು.
ಬಿಡ್ರಿ ಇದನ್ನ, ಬರೀ ಇದನ್ನೇ ಮಾತಾಡ್ಕೊತ ಕೂತ್ರ ಆಗ ಇಲೆಕ್ಷನ್ ಆಗಂಗಿಲ್ಲ. ಅವ್ರು ನೋಡಿ ಹೆಂಗೆ ತಿಂಡಿಲಿ ಹೇಳೋದ್ರು, ನೀವರ ಬರೀ ಇದ್ರಾಗೆ ಕುಂದಿರ್ತೀರಿ.
ಎಲ್ಲ ಮಾ ಎಲ್ಲ ಎಲ್ಲ ಬೇಕಲ್ಲ, ಅವರು ಕಾರ್ಯಕರ್ತರು ಅದಾರ್ರಿ.
ಬೇಕು ಇಲೆಕ್ಷನ್ ಮುಗಿಲಿ, ಗೆದಿನ ಗೆದ್ದು ನಾವು ಆಡಳಿತಕ್ಕೆ ಬಂದೇವು ಅಂದ್ರೆ ಅವಾಗ ಬೇಕಾದ್ ಮಾಡ್ರಿ ನೀವು.
ಆವಾಗ ಇನ್ನೂ ಅದು ಬ್ಯಾ ಅವಾಗೆಲ್ಲ ಪಟ ಗಿಟ ಹೋಗ್ರಿ ಅದ ಮುಂದೆ
ಹೋದಾಯ್ತು ರೀ, ಮೊದಲು ಗೆದ್ದಿದ್ದು ವಿಚಾರ ಮಾಡ್ರಿ ನೋಡ್ರಿ. ಅವ್ರು ತಿಂಡಿ ತಿಂಡಿ ಮಾತಾಡಿ ಹೋದ್ರಿ. ಈಗ ಸ್ವಲ್ಪ ಸ್ಟ್ರಾಂಗ್ ಮಾಡೋಣ ಈಗ ನಾವು ಪಕ್ಷನ.
ಎಲ್ಲ ಮಾಡು ಮಾಡು.
ತಗೋರಿ ಒಂದು ಸ್ವಲ್ಪ ತಲೆಯಾಗ ತಗೋರಿ.
ಅದ ರೀ. ಮತ್ತು ನೀವು ನಿನ್ನೆ ಡ್ರೆಸ್ ಹಾಕಿದ್ರಲ್ರಿ, ಅದು ಪಿಂಕ್ ಚೆನ್ನಾಗಿತ್ತು ಡ್ರೆಸ್ ಅದು.
ನೋಡು
ಇಲ್ರ ಮಾಡಮ್ರಿ ಎಲೆಕ್ಷನ್
ಸುಧಾರಿಸಿ ಹೋಗಿ ನಾವು ಸುಧಾರಿಸಿ
ಮೊನ್ನೆ ಬಂದಿರಿ, ಭೇಟಿ ಆಗ್ಬೇಕು ಬಂದಿರಿ, ಹಾಗೆ ಹೋಗ್ಬಿಟ್ರಿ ನೀವು. ನಾ ವೆಯ್ಟ್ ಮಾಡಿದೆ ಎಷ್ಟೊತ್ತ. ಏನು ಅರ್ಜೆಂಟ್ ಕೆಲಸ ಇತ್ತೇನು ರೀ?
ಹ್ಞೂ, ಒಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಐತ್ರಿ.
ಅದೇ ಹಾಂ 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 ರೀ. ಹಂಗೆ ಹೋಗ್ಬ್ಯಾಡ್ರಿ, ಹೇಳ್ಬಿಟ್ರು ಹೋಗ್ಬಿಟ್ರಿ ಅಂದ್ರೆ ಚೆನ್ನಾಗಿರ್ತದೆ.
ನೆಕ್ಸ್ಟ್ ಟೈಮ್ ಏನು ಹೇಳಿ ಹೋಗ್ತೇನೆ.
ಹಾಂ ರೀ
ಬರೀ ಇದೇ ಮಾಡೋದು ಎಲೆಕ್ಷನ್ ಏನ್ರ ಮಾಡೋದು?
ಮಾಡಮ್ರಿ, ಇದು ಹಾಂ ಮಾಡಮ್ರಿ.
ಏನು ಕಚ್ಚರ್ಕ ಮಂದಿ ಗಂಟು ಬಿದ್ರು ನಮಗೆ. ನಡ್ರಿ ರೂಮ್ ನಡ್ರಿ.
ನೀವು ಇರ್ರಿ ರೂಮ್ದಾಗ ಇರ್ರಿ, ನಾ ಬರ್ತೇನೆ ರೀ. ನೋಡ್ರಿ
ರೂಮ್ದಾಗ ಯಾಕೆ ಅವ್ರ ಮನೆ ಇಲ್ಲ ಮಠ ಇಲ್ಲ ಹೋಲಿ
ಸ್ವಲ್ಪ ಮೀಟಿಂಗ್ ಇತ್ತಲ್ರಿ, ಅದು ಅದೇ ಎಲೆಕ್ಷನ್ ಬಗ್ಗೆ ಡಿಸ್ಕಷನ್ ಮಾಡಿ ಕಳ್ಸಿ.
ನಮ್ಮನ್ನು ಬಿಟ್ಟೆ ಮೀಟಿಂಗ್ ಮಾಡೋದ?
ಇಲ್ಲ ನೀ ಇಲ್ರಿ ಇಲ್ಲ ಇಲ್ಲ ತಡ್ರಿ ತಡ್ರಿ, ನೀವು ಇಲ್ಲೇ ಇರ್ರಿ, ನಾ ಬರ್ತೇವೆ, ವಾಪಸ್ ಬರ್ತೇವೆ.
ಆಯ್ತು ಆಳು ಮರ ಮಾಡಿ
ಬರ್ರಿ, ನಾವು ಹೋಗಿ ಬರ್ರಿ, ನಾವು ಹೊರಗೆ ಬರೋಣ.
ನಡ್ರಿ. ಕಾರ್ಯಕರ್ತರು ಸಭೆ ಗಿಭೆ ಮಾಡೋಣ. ಏ ನಡಿಯೋ ನೋಡಿ.
ನೋಡ್ರಿ, ಈ ಸಲ ಅವ್ರ ಪಕ್ಷ ಸ್ಟ್ರಾಂಗ್ ಅದಾವು.
ಐ ನಮ್ಮ ಪಕ್ಷದ ಮುಂದೆ ಅವ್ರದ್ದೇನು ಸ್ಟ್ರಾಂಗ್ ರೀ.
ನೀವು ಹಿಂಗೆ ಒದರಾಡ್ರೆ ಆಗಂಗಿಲ್ರಿ ಅದು.
ಒದ್ರಾಡೋದು ಆಗೋದಲ್ಲ, ಮಾಡಿ ಕೊಡ್ತೇವೆ ಕೆಲಸ, ಯಾಕೆ ಮಾಡಂಗಿಲ್ಲ ನಾವು, ಮಾಡ್ಬೇಕು.
ಕೆಲಸ ಮಾಡ್ಬೇಕಾತರ ನಾವು.
ಹಾಂ ನಮಸ್ಕಾರ.
ಬರ್ರಿ ಬರ್ರಿ ಬರ್ರಿ.
ಹೇ ನೋಡ್ರಿ, ಎಷ್ಟು ಬೇಕಾದ ಖರ್ಚಾಗಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ಬೇಕು. ಎಷ್ಟು ಬೇಕಾದ ಖರ್ಚಾಗಲಿ.
ಸಾಹೇಬ್ರ, ಖರ್ಚು ಖರ್ಚು ಇಲ್ಲೇ ಕೂತ್ರೆ ಹೆಂಗ್ರಿ? ಕೈ ಬಿಚ್ಚಿ ಏನ್ರ ಕೊಡ್ರಿ. ಮಾರಿ ನೋಡ್ರಿ ಹೆಂಗಾಗ್ಯದ ನಮ್ದು. ಮುಂಜಾನೆ ನಾಷ್ಟ ಮಾಡಿಲ್ಲ ನಾವು. ಬಿಸಿಲಿ
ನಾಶ ನಾಷ್ಟ ಮಾಡಿಲ್ಲ
ಬಿಸಿಲಿಗೆ ಕಲರ್ ಸುಟ್ಟು ನೋಡ್ರಿ ಇಲ್ಲಿ.
ಕೇಳ್ರು ಕೇಳ್ರಿ, ಕೊಡ್ತಾರೆ ಸರ್, ಕೊಡ್ತಾರೆ.
ಬಿಸಿಲಾಗ
ತೋರಿ.
ತೋರಿ, ಇಪ್ಪತ್ತು ರೂಪಾಯಿ ತೋರಿ ಮಾಡ್ರಿ. ವಾಪಸ್ ಅಮೌಂಟ್ ಉಳಿತಲ್ಲ, ವಾಪಸ್ ತಂದು ಕೊಟ್ರ.
ಸರ, ಇಪ್ಪತ್ತು ರೂಪಾಯಿದಾಗ ಏನು ಬರ್ತದ್ರಿ? ಏನೂ ಬರ್ಲಿ ಇದ್ರಾಗ.
ಅಪೋಸಿಟ್ ಪಾಲ್ಟಿ ರೀ, ಕಿಲೋಗಟ್ಲೆ ಬಿರಿಯಾನಿ ಕೊಡಾಕತ್ತಾರಿ, ಸೀರೆ ಕೊಡಾಕತ್ತಾರಿ, ಮೊಬೈಲ್ ಕೊಡಾಕತ್ತಾರಿ, ಮನಿ ಕುಕ್ಕರ್ ಹತ್ರಿ.
ಅವ್ರಿಗೆ ಅವ್ರಕಿಂತ ಒಂದು ಗುಂತು ಜಾಸ್ತಿ ಕೊಡ್ಬೇಕು ಅಂದ್ರೆ ನಮಗೆ ಪಕ್ಷ ಆಡಳಿತ ಬರ್ತದ.
ಏ ನಾವು ಕೊಡಮು ನಾವು ಕೊಡಮು. ನಾ ಏನು ಹೇಳ್ತೀನಿ ನಿಮಗೆ, ರೊಕ್ಕ ಎಷ್ಟು ಬೇಕು ಖರ್ಚಾಲಿ ಹೇಳ್ತೀನಿ ನಿಮಗೆ.
ಖರ್ಚು ಖರ್ಚು ಅಲ್ಲಿ ಖರ್ಚು ಅಲ್ಲಿ ಐತ್ರಿ ಸರ್. ಏನು ಕೊಡ್ತಾನ್ರಿ? ಇಪ್ಪತ್ತು ರೂಪಾಯಿ ಕೊಡತ್ತಾರಿ ಸರ್.
ಏಯ್ ಪರ್ಸ ಮನೆ ಬಿಟ್ಟು ಬಂದೀನಿ ಅಲೆ.
ಇಪ್ಪತ್ತು ರೂಪಾಯ್ದಾಗ ಏನು ಬರ್ತೈತೆ ಹೇಳ್ರಿ ನೋಡು.
ಏ ಇಲ್ಲ, ಕೊಡ್ತಾರೆ ಕೊಡ್ತಾರೆ, ಅವ್ರು ಕೊಡ್ತಾರ.
ಏನ್ ಕೊಡ್ತಾರೆ ಹಂಗ? ಹೋಗಿ ಬಾಬಾ ಬಾಬಾ ಹಿಂಗ
ಹಿಂಗನ್ನಂಗ ಅಪೋಸಿಟ್ ಪಾರ್ಟಿ.
ಏ ಬರ್ಲೇ, ಏಯ್
ಬರ್ರಿ, ಏ
ಏನ್ ಮಾಡುದ್ರಿ ಸರ್?
ಏ ಬಾರೋ ಮರೇರಿ, ಬಾಯ್ ಬಾಯ್.
ಕೊಡ್ತಾರೆ ಕೊಡ್ತಾರ ಬಾ, ಕೊಡ್ತಾರ ಬಾ.
ರೊಕ್ಕ ಏನ್ರಿ ಖರ್ಚು ಮಾಡ್ಬೇಕ್ರಿ ಅಂದ್ರೆ ಬರ್ತೇವೆ ನಾವು.
ಏ ನಿಮ್ಮ ಇದು ಖರ್ಚು ಮಾಡ್ತಾರೋ, ಖರ್ಚು ಮಾಡ್ತಾರೆ.
ಏಯ್ ರಗಡ್ ಖರ್ಚು ಮಾಡೋಣ ಬಾರೋ ಅಲೆ.
ಸಮ ಪ್ರಚಾರ ಮಾತ್ರ ಜೋರ್ ಇರ್ಬೇಕು ಹೇಳ್ತೀನಿ ನಿಮಗನ.
ಮಾಡ್ತೇವೆ ಸರ್.
ಧೂಳು ಎಬ್ಬಿಸ್ಬಿಡ್ರಿ.
ಸರಿ ಸರ್, ಎಷ್ಟು ಎಣಿಸ್ತೀರಿ? ಖರ್ಚು ಬೇಕಾಕವಲ್ಲ ಹುಡುಗರು,
ಕೊಡ್ರಿ ಸರ್, ಖರ್ಚು ಇರ್ತಾವಲ್ಲ ಸುಮ್ಮನೆ.
ಹ್ಞೂ ಹ್ಞೂ
ಕಾರ್ಯಕರ್ತ ಕೊಡ್ಬೇಕಾಕದಲ್ಲ.
ನಿಮ್ಮ ಇದು
ಹ್ಞೂ ಹೇ ರೊಕ್ಕ ತಿಂದಿ ಏನು ಹೇಳ್ತೀನಿ, ಕೆಲಸ ಆಗ್ಬೇಕು.
ಬಾ ಬಾ ಬಾ. ಏ ಮಾಡ್ತೀನಿ ಸರ್. ನೀವು ರೊಕ್ಕ ಚೆಲ್ಲಾಕ ರೆಡಿ ರೀ ಸರ್. ನಾವು ನೋಡ್ರಿ ಹೆಂಗೆ ಮಾಡ್ತೀವಿ ಬರೀ ಪ್ರಚಾರ
ಚೆಲ್ಲಾಕ ರೆಡಿ ಹಾಕ್ಯಾವಿ. ಏನು ಹೇಳ್ತೀನಿ, ಪ್ರಚಾರ ಹುಡುಗರು ಬೇಕು, ರೆಡಿ ಮಾಡು.
ನೋಡ್ರಿ ಬರೀ
ಹುಡುಗರು ರೆಡಿ ಮಾಡ್ಕೊಂಡು ಹೇಳ್ತೀನಿ ನಾಳೆಗ ಪ್ರಚಾರ ಜೋರ್ ಇರ್ಬೇಕು, ಎಲ್ಲರೂ ಬರೀ ನಮ್ಮ ಪಕ್ಷ ಹೆಸರು ಇರ್ಬೇಕು ಹೇಳ್ತೀನಿ ನಿಮಗ.
ಜೋರ್ ಹಾಕದ್ ನೋಡ್ರಿ.
ಹೇಳ್ತೀನಿ. ಹಾ ಬರ್ತೇನೆ ನಾವು ಸರ್. ಮತ್ತು ಅವರು ಆ ಪರಿ ಭಾರಿ ಭಾರಿ ಪ್ಲ್ಯಾನ್ ಹಾಕಾಕತ್ತಾರ ಸರ್. ನೀವು ಮತ್ತೆ ನೀವೇನು ಪ್ಲ್ಯಾನ್ ಹಾಕೇ ಇಲ್ಲ?
ಅವ್ರು ಏನು ಬೇಕಾದ ಪ್ಲ್ಯಾನ್ ಮಾಡಲಿ, ನನ್ನ ತಾಕ ಮಾಸ್ಟರ್ ಪ್ಲ್ಯಾನ್ ಐತಿ.
ಹಾಂ ಸರ್, ಹೌದ್ರಿ?
ಹಾಂ, ಅವ್ರ ಪ್ಲ್ಯಾನ್ ಉಲ್ಟಾ ಪಲ್ಟಾ ಮಾಡೋ ತಾಕತ್ ನನ್ನ ಕಡೆ ಐತಿ.
ಅಂಥ ಪ್ಲ್ಯಾನ್ ಏನ್ರಿ ಸರ್ ಅದು? ನನಗೂ ಜೋರು ಹೇಳ್ರಿ
ಅದನ್ನೆಲ್ಲ ಈಗ ಈಗ ಹೇಳಲ್ಲ, ಪ್ರಚಾರಕ್ಕೆ ಹುಡುಗರು ರೆಡಿ ಮಾಡ್ಕೊ. ಏನು ಹೇಳ್ತೀನಿ.
ಸರ್. ನೀವು ಹೇಳೋದು ಬ್ಯಾಡ್ರಿ ಸರ್, ಬರೀ ನಾ ಹುಡುಗರು ನೋಡ್ರಿ ನೀವು.
ಹ್ಞೂ ಇಲ್ಲ ಎಡ್ತಿತ್ತಿರ್ಲಿ ಹಂತಿಂದಾಗ.
ಆದ್ರೆ ಸರ್ ನನಗೊಂದು ಜರ ಏನ್ರ ಖರ್ಚು
ಹಾಂ ಎಟ್ಟು ಹೇಳ್ತಿರ್ಲಿ.
ಬ್ಯಾಡ ಸರ್, ಬ್ಯಾಡ
ಮೂರು ಫ್ಲೋರ್ ಮನಿ ಇತ್ತು, ಸಿಂಗಲ್ ಫ್ಲೋರ್ ಆಗ್ಯದ.
ಬ್ಯಾಡ್ರಿ ಸರ್, ಬ್ಯಾಡ. ನಾನು ಹುಡುಗರು ರೆಡಿ ಮಾಡ್ತೀನಿ
ಇನ್ನ ಗೆಲ್ ನಾವು ಗೆದ್ದ ಮ್ಯಾಗ ರಗಡ್ ಕೊಡೋಣ.
ಸರ್. ನೀವು ಅಂಜು ಬ್ಯಾಡ್ರಿ, ಈ ಸಲ ನಮ್ಮ ಪಕ್ಷನ ಗೆಲ್ತ ಗ್ಯಾರಂಟಿ.
ನಾಳೆ ಎಲೆಕ್ಷನ್ ಪ್ರಚಾರ ಚಾಲು.
ನೋಡಾಕತ್ರಿ ಪ್ರಚಾರ ನೋಡಾಕತ್ರಿ ಹೆಂಗೆ ಮಾಡ್ತೀವಿ ಅನ್ನೋದು.
ಅಲ್ಲ,
ಅವ್ರು ಏನು ಅಪೋಸಿಟ್ ಮಾಡ್ತಾರಲ್ಲ ಅವ್ರಿಗೆ ಒಂದು ಕೈ ಮೇಲೆ ಇರ್ತದೆ ನಮ್ದು.
ಮ್ಯಾಲೆ ಇರಬೇಕು, ಮ್ಯಾಲೆ ಇರ್ತದಂತ ನೀ ಕುಡ್ದು ಮಕ್ಕೊಂಡ್ರಿ ಮತ್ತೆ.
ಏ ಹಂಗೆ ಹೆಂಗೆ ರೀ?
ತಮ್ಮ ಒಟ್ಟ ಸ್ಟ್ರಾಂಗ್ ಆಗ್ಬೇಕು ನಮ್ದು ಒಟ್ಟ.
ಎಣ್ಣ ರೊಕ್ಕ ಹೋಲಿ, ಆಸ್ತಿ ಹೋಲಿ, ಅವನವನು ಯಾವ ಮನಿ ಮನಿಗೆ ಜಂಪರ್ ಹಂಚ್ತಾನ ಆ ಮನಿಗೆ ಸಿರಿ ಕೊಡ್ರಿ ನೀವು.
ದುನಿಯಾ ಹೋಲಿ.
ಆಯ್ತು ರೀ,
ಯಾವ ಹಂಚ ಹಂಚ್ತಾನ ನಾವು ಆ ಮನಿಗೆ ಕುಕ್ಕರ್ ಕೊಡ್ರಿ.
ಆಯ್ತು ರೀ ಸರ್.
ಬೆಳ್ಳಿ ಕಾಯಿನ್ ಕಾಯಿನ್ಗಳು ಹೋಲಿ.
ಏ ನೋಡಾಕತ್ರಿ ಹೆಂಗೆ
ಯಾಕೋ ಅಣ್ಣ?
ಏ ಸಾವಿರ ಎಕರೆ ಹೋಲಿ.
ಭರ್ಜರಿ ಐತೆ ನೋಡಾಕ.
ಹಾ
ಅಲ್ಲಿ ನಮ್ಮ ಏರಿಯಾದಾಗ ಒಂದೆರಡು ಮುದುಕಿಯರು ಸ್ವಲ್ಪ ಈಗ ಆಗೋ ಅನ್ನಂಗದ ಸ್ವಲ್ಪ ಏನ್ರ ದವಾಖಾನೆ ದವಾಖಾನೆ ಖರ್ಚಿಗೆ ಏನ್ರ ಸ್ವಲ್ಪ,
ಏ ಸಾಯ್ಬೇಡ ಅಂತೇಳು. ನಮ್ಮ ಎಲೆಕ್ಷನ್ ಮುಗ್ದಿನ ಸಾಯ್ಲಿ, ಇಲೆಕ್ಷನ್ಕಿನ ಮೊದಲು ಯಾರು ಸಾಯ್ಬಾರ್ದು ನಮ್ಮ ಊರಾಗ.
ಅದಕ್ಕೆ ಸ್ವಲ್ಪ ಏನಾರ ದವಾಖಾನೆ ಖರ್ಚು ಕೊಡ್ತೀರ ನಾವು
ದವಾಖಾನೆ ಕೊಟ್ಟಿಲ್ಲ ನೀ?
ಏಟ್ ಬೇಕು ಕೇಳು.
ಏಟ್ ಬೇಕಂತ ಬೇಕನ್ನೋದ್ರ ಕೊಡ್ದ ಸುಮ್ಮ.
ಏನು ನೋಡಿ ಕೊಡ್ರಿ ಅವ್ರಿಗೆ.
ಏ ಬರ್ಲಿ, ಗೋವಾಕ್ ದುಡ್ಯಾಕ ಹೋದವರು, ಇಟ್ಟಂಗಿ ಬಟ್ಯಾಕ ದುಡ್ಯಾಕ ಹೋದವರು, ಕಬ್ಬು ಕಡ್ಯಾಕ ಹೋದವರು ಎಲ್ಲರನ್ನು ಕರ್ಕೊಂಬರ್ರಿ.
ಎಲ್ಲಾರು ಕರ್ಸ್ತೀರಿ ಮಾಲಕ್ರ.
ಒಟ್ಟ ಊರು ಬಿಟ್ಟು ಹೋದ್ರೆ ಪ್ರತಿಯೊಬ್ಬರದು ಓಟ್ ಬೇಕು ನನಗೆ ಇಷ್ಟ.
ಮುಂಜಾನೆ ಅನ್ನಕ್ಕೆ ಇಲ್ಲೇ ಇರ್ತಾರೆ ನೋಡ್ರಿ ಅವ್ರು.
ಹಾ,
ನಾಳೆ ಮುಂಜಾನೆ ಕರ್ಸಿ ಏನು ಮಾಡವ? ಕೂಳ ಹಾಕವನ ಅವ್ರಿಗೆ? ಇಲೆಕ್ಷನ್ ಏನೋ ಹದಿನೈದು ದಿನ ಅದ.
ಸ್ವಲ್ಪ ನಮ್ಮಿಂದ ಮಂದಿ ಇದ್ರೆ ಗೊತ್ತಾಗಬೇಕಲ್ರಿ ಎಲ್ಲರಿಗೆ.
ಹಾಂ ಹೌದೌದು, ಕರ್ಸ್ನಿ.
ನಡೀರಿ ಸರ್, ನಡೀತಾರ ಸರ್.
ಹೋತಮ್ಮ ಹೋಲಿ,
ಸುತ್ತಮುತ್ತ ಬರೇ ನನ್ನ ಸುತ್ತಮುತ್ತ ಬರೇ ಹೆಣ್ಮಕ್ಳು ಇರ್ಬೇಕು, ಬರೇ ಹೆಣ್ಮಕ್ಳು ಇರ್ಬೇಕು ಪ್ರಚಾರಕ್ಕೆ.
ಒಟ್ಟ ನಮ್ದೇ ಹೋಗ್ಬೇಕು ಒಟ್ಟ.
ಬಿಡ್ರಿ ಬಿಡ್ರಿ ಬಿಡ್ರಿ.
ಓ ತಡ್ರಿ, ಓ ತಡ್ರಿ, ಏನಾಗಲ್ಲ.
ನೀವು ಹಿಂಗೆ ಮಾಡ್ತೀರನ್ನ ಅನ್ಕೊಂಡಿದ್ದಿಲ್ಲ. ನಾ ಇಲೆಕ್ಷನ್ ಸಂಬಂಧ ಬಂದಿದ್ದ.
ನಾವು ಎಲೆಕ್ಷನ್ ಮಾಡ್ತಿದ್ದೇವ್ರಿ, ಮುಂದೆ ಎಲೆಕ್ಷನ್ ಮಾಡೋರಿದ್ದೇವ್ರಿ ನಾವು.
ಛೀ, ಏನೋ ಸಾಧನೆ ಮಾಡ್ಬೇಕಂತ ಬಂದ್ರೆ ನೀವು ಈ ಥರ ಎಲ್ಲ ಮಾಡ್ತೀರನ್ನ ಅನ್ಕೊಂಡಿದ್ನೂ ಇಲ್ಲ.
ನಾ ಏನು ಮಾಡೇನ್ರಿ, ಜಸ್ಟ್ ಕ್ಯಾಶುವಲ್ ಟಾಕ್ ರೀ ಅದು. ಇದೆಲ್ಲ ಬೇಕ್ರಿ, ಇದಿದ್ರೇ ಚೆನ್ನಾಗಿ ಎಲೆಕ್ಷನ್ ಮಾಡಕ್ಕೆ ಸಾಧ್ಯ ರೀ. ನಿಮ್ನೆಲ್ಲೋ ಕರ್ಕೊಂಡು ಹೋಗಿದ್ದೀರಿ ನೀವು, ಈ ಸ್ಟಾರ್ಟಿಂಗ್ ಐತಿಲ್ರಿ, ಅದಕ್ಕೆ ಹಂಗೆ ಅನಿಸ್ತದ ಅದು. ಆಮೇಲೆ ಬರ್ಬರ್ತಾ ಫುಲ್ ಈಜಿ ಆಗ್ತದೆ ನಿಮ್ಗೆ.
ಥೂ, ನಾಚಿಕೆರ ಆಗತ್ತೇನಿಲ್ಲ ನಿಮಗೆ?
ನಾ ನಾಚಿಕೆ ಈಚಿಗೆ ಬಿಟ್ಟೆ ಬಂದು ನಾಲ್ಕೈದು ವರ್ಷ ಆಯ್ತಾವ ಅಲ್ರಿ. ಅಯ್ಯೋ ಬರ್ರಿ, ಎಲೆಕ್ಷನ್ ಕಾಲಿಸ್ತಿದೆ ಎ ಬಿ ಸಿ ಡಿ.
ನಂಬರ್
ಬಿಡ್ರು ಹೋಲಿ. ನೀ ಏನಾರ ಮಾಡ್ಬೇಕತ್ ಮಾಡಿ, ಸೋಲ್ಬೇಕತ್ ಮಾಡಿ, ಸೋತ್ ಸಾಯ್ಬೇಕತ್ ಮಾಡಿ ಅಪೋಸಿಟ್ ಅವ್ರ ಮುಂದೆ ಏನು ನಿನ್ನ ನೀ
ಅಲ್ರಿ, ಅಪೋಸಿಟ್ ಪಾರ್ಟಿದವ್ರು ಹೆಂಗ್ ರೊಕ್ಕ ಹಚ್ಚತ್ತಾರ, ಎಣ್ಣೆ ಗಿಣ್ಣಿ ಹೆಂಗ್ ಹಚ್ಚತ್ತಾರ, ನೀವು ಏನು ಮಾಡಾಕತ್ತಿಲ್ರಿ.
ರೊಕ್ಕ ಸೀರೆ ಎಲ್ಲ ಹಂಚಾಕತ್ತಾರ ಅವರು.
ಹಂಚೋದು ಬಿಡು ಅಲ್ಲೇ ಹೋಲಿ, ಬರೇ ಇವ ಯುವಕರನ್ನ ನೋಡ್ಕೋತ ನಿಂದಿರ್ತಾನ. ಗೆದ್ದಿದ್ ಯಾವಾಗ? ಈಗ ಮೊದಲ ಫಸ್ಟ್ ಫಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಬೇರೆ ಪಕ್ಷದ ಕಾರ್ಯಕರ್ತರ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋಣ.
ಹಾಂ ಹಾಂ ರೀ,
ಮತ್ತು ಎಲ್ಲ ಸಮುದಾಯದ ಹಿರಿಯರನ್ನ ಭೇಟಿ ಮಾಡ್ರಿ.
ಹಾಂ ರೀ,
ಆ ಸಮುದಾಯದಾಗ ಯಾರು ಲೀಡರ್ಗಳು ಅದಾರ ಅವ್ರನ್ನ ತಗೋರಿ, ಅವ್ರನ್ನ ಹಿಡ್ಕೊಂಡು ಪಕ್ಷ ಸ್ಟ್ರಾಂಗ್ ಮಾಡ್ಕೊಳ್ಳೋಣ.
ಹಾಂ ರೀ,
ಆಯ್ತು ಆಯ್ತು
ಈ ಸಲ ಗೆಲುವು ನಮ್ಮದೇ ಆಗ್ಬೇಕು.
ಹಂಡ್ರೆಡ್ ಪರ್ಸೆಂಟ್ ರೀ.
ಏ ಆಗ್ತದೆ ಆಗ್ತದೆ.
ನೋಡ್ರಿ, ಯಾರಿಗೆ ರೊಕ್ಕ ಕೊಡ್ರಿ, ಬಂಡಾರ ಮುಟ್ಸ್ಕೊಂಬಿಡ್ರಿ.
ಹ್ಞೂ ಪ್ರತಿಯೊಂದು
ಏ ಮುಡ್ಸೋದ್ರಿ ಮುಡ್ಸೋದ್ರಿ.
ಹೇಳ್ತ ನಾನು,
ಹಳ್ಳಿ ಹಳ್ಳಿ
ಆದ್ರೊಳಗಂತರು.
ಯಾರು ಏನೇನು ಕೊಡ್ತಾರೆ ಓಲ್ಡ್ ಸ್ಟೈಲ್ನೇ ಕೊಡ್ಲಿ ಅವರು.
ಹಾಂ ರೀ, ಹಾಂ ರೀ.
ಕುಕ್ಕರ ಸೀರೆ ಅವೆಲ್ಲ ಓಲ್ಡ್ ಸ್ಟೈಲ್.
ಈಗ ನೀವು ನೀವು ಯಾಗೆ
ಈಗ ನೋಡಿ ಏನು ಕೊಡ್ತೀನಿ ಅವ್ರಿಗೆ, ಎಲ್ಲರಿಗೂ ಒಂದೊಂದು ಮಗು ಕೊಟ್ಬಿಡಮು.
ಏ ಮತ್ತೆ ಮೆಟ್ ಹೊಡಿತಾರೆ ನಮಗೆಲ್ಲ.
ಸರಿ ತಪ್ಪತ್ತೆ, ಸರಿ. ಹ್ಞೂ, ಅದು ಬೇರೆ ಏನಾರ ಕೊಡುಮು, ಹುಡುಗರಿಗೆ ಹುಡುಗಿಯರು ಕೊಟ್ಬಿಡುಮು ಮೇನ್.
ತೋ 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 ಇವ ಬಿಡಂಗೆ ಕಾಣಲ್ ಬಿಡು ಮಾರೆ. ನಾವೇನು ಗೆದ್ದಿದ್ದಿಲ್ಲ, ನಾವೇನು ಇಲೆಕ್ಷನ್ದಾಗ ಹೊಯ್ಕೋತ ಹೋಗುದಿ ನನಗೆ ಗೊತ್ತಾಯ್ತು ಬಿಡ್ರು.
ಇಲ್ರಿ ಇವರು
ಎಲೆಕ್ಷನ್ ಪ್ರಣಾಳಿಕೆ
ಆಯ್ತು ಆಯ್ತು.
ಗಂಡ ಸತ್ತವ್ರಿಗೆ ಪೇಮೆಂಟ್ ಎರಡು ಸಾವಿರ ಹೆಚ್ಚಿಗೆ ಮಾಡ್ಬೇಕ್ರಿ.
ಏನದ ಅದನ್ನ ಮಾಡ್ರಿ. ಹಾಂ, ಇನ್ನ ಅದನ್ನ ಮಾಡ್ರಿ.
ಅಂತ ಅಂತ ಏನ್ರಿ ಇದು ಮಾಡಿದ್ರೆ ತಾಯಿ ಇದು ಬರ್ತಾರ.
ಗ್ರೀನೀರ್ಗೆ ಏನ್ರ ಮಾಡ್ರಿ.
ಮತ್ತು ಅವ್ರಿಗೆ ಹೊಲಿಗೆ ಮಿಷಿನ
ಹಾಂ
ಹಾಂ, ಗಂಡಸತ್ತಾರ ಮದುವೆ ಮಾಡಿಬಲ್ರಿ ಇನ್ನೊಂದು.
ಮತ್ತೆ ಅಲ್ಲಿ ಅದಾರ ಅವ್ರು ಹೊಡಿತಾರೆ ಕಾಲು ಮರ್ತು ನಮಗೆ ಹಂಗೆ ಏನ್ರ ಮಾಡಕತ್ತೀರಿ, ಅವೆಲ್ಲ ಮಾಡ್ಬಾರ್ದು.
ಅವ್ರ ಮಕ್ಳಿಗೆ ಏನ್ ಮಾಡ್ತೀರ? ಅವ್ರ ಮಕ್ಳಿಗೆ ಅಂತ ಬಿಟ್ಟು ಆದ್ರ
ಹಾಂ, ಗಾಂಡ್ ಸತ್ತೋರು ಏಸ್ ಮಂದಿ ಅದಾರ ನೋಡು, ಸಣ್ಣ ವಯಸ್ಸಿನವ್ರು ಹೊಸು ನೀನೇ ಕಟ್ಕೊಂಡ್ಬಿಡುತ್ತೀನಿ ನಾ ಸುಮ್ಮನೆ.
ಅದಕ್ಕೂ ರೆಡಿನೇ ಅದಾರ ಹೇಳ್ರಿ ಅವ್ರು.
ಬರೀ ಅಲ್ಲೇ ಓಡಾಡ್
ಏನು ನೀನು ಐತಿ ಏನಿಲ್ಲ.
ಅವರು ಅಪೋಸಿಟ್ ತಿಂಡಿ ಗಿಂಡಿ ಭಾಳ ಮಾತಾಡ್ಯಾರ ಅವ್ರು. ಕಡ್ದೆ ಬಿಡಮ್ಮ ಅವನು ಹೋಗಿ ನಾವು ಎಷ್ಟು ತಿಂಡಿ
ಏ ಕಡ್ದ ಬಿಡಮ್ರಿ, ಅವ್ರನ್ನ ಯಾಕೆ ಬಿಡೋದು?
ನೀವು ಅನ್ರಿ, ಇವಾಗ ಇವಾಗ
ತೋ ತೋ ತೋ
ತಿಂಡಿ ತಿಂಡಿ
ಕಡ್ದು ಬಿಡ್ತೀನಿ ಅವ್ರಿಗೆ.
ಸ್ವಲ್ಪ ಸಮಾಧಾನ ಐತಿಲ್ಲ ನಿಮ್ಗೆ.
ಸಣ್ಣ ಕೈಮಾ ಮಾಡ್ಬಿಡು.
ಮೊದಲ ಎಲೆಕ್ಷನ್ ಗೆದ್ದೀನು, ಗೆದ್ದು ನಾವು ಅಧಿಕಾರಕ್ಕೆ ಬರೋನು. ಬಂದು ಮರುದಿವ್ಸ ಕಡೆ ನಾ ಮಕ್ಕಳನ್ನ ಯಾಕೆ ಬಿಡ್ತೀರಿ?
ತಿಂಡಿ ಗಿಂಡಿ ಭಾಳ ಮಾತಾಡ್ಯಾರ ಅವರು. ತಿಂಡಿ ಎಲೆಕ್ಷನ್ ಮಾಡ್ತಾನಂತವ,
ನಾ ಹೇಳೋದು ಕೇಳ್ರಿ, ತಿಂಡಿ ಎದ್ರ ತೋರಿಸ್ಬೇಕು, ಇಲೆಕ್ಷನ್ ತೋರಿಸ್ಬೇಕು. ಆ ಮಕ್ಳು ಬಾಯಿಲಿ ಮಾತಾಡ್ಯಾರ, ಕೆಲಸ ಮಾಡಿ ತೋರ್ಸು. ನಾವು ಗೆದಿಮು, ಗೆದ್ದಿಂದ ತಿಂಡಿ ತೋರ್ಸೋನು.
ಹೌದೌದ್ರಿ.
ನಾವು
ಗೆದ್ದು ಮಾಡಿದ್ರೆ ಅವರು.
ಏನಂತಿ ಅದನ್ನ ಮಾಡೋಣ, ಯಾಕೆ ತಲೆ ಕೆಡ್ಸೋತಿ? ಈಗ ಮೊದಲು ಗೆದ್ದಿದ್ ವಿಚಾರ ಮಾಡ್ರಿ.
ಸಾಹೇಬ್ರ, ಏನ ನಮ್ಮ ಹುಡುಗರು ರೊಕ್ಕ ಕೊಟ್ಟಿಲ್ಲ ಅಂತ್ರಿ, ಸ್ವಲ್ಪ ರೊಕ್ಕ ಬೇಕಾಗಿದ್ದು ರೀ.
ರೊಕ್ಕ ರೊಕ್ಕ ಸಾಯ್ತಾರೆ, ರೊಕ್ಕ ಇಲ್ಲಿ ಗಿಡದಾಗ ಹಚ್ಚಿ ನೆನಿಲಿ.
ಹೊಡಿಬ್ಯಾಡ ಹೊಡಿಬ್ಯಾಡ.
ಏ ಮಾಡ್ತಾರೆ ಅರೇ, ಅವ್ರೇನ್ ದೊಡ್ಡವ್ರದಾರ, ಒಂದ್ ಏಟ್ ಹೊಡೆದ್ರ ಹೊಡ್ದಾರ ಏನಾಗಲ್ಲ.
ಏ ಹೊಡಿಬ್ಯಾಡು. ಇಂಥ time election time main time ಕಾರ್ಯಕರ್ತರ ಕೈ ಕೊಟ್ರಂದ್ರೆ ಹಿಡ್ಕೋತಿ ಏನು ಗಂಟಿ?
ಹೇಳಿ ಸ್ವಲ್ಪ ಪೀಸ್.
ಸ್ವಲ್ಪ ರಂಬಿಸಿ.
ಏ ಬಿಟ್ಟೋಕೆ ಕಡ್ದೆ ಬಿಡ್ತೀನಿ, ಬಿಟ್ಟೋದ್ರೆ ಹೇಳ್ತೀನ.
ಓ ಬರೇ ಕಡಿದು ಬಡಿದು ಹೊಡಿದು ಇದೆ.
ಆಯ್ತು ಮರ, ತಗೋರು ಮರ, ರೊಕ್ಕ ರೊಕ್ಕ ಏನು ರೊಕ್ಕ ಏನು ಗಾಡಿ ತಗೋ. ಏಟದವ್ ನಾವು ಚೋಲ್ ಬಿಡು, ಕೊಡೋ ಕೊಡು, ಎಲ್ಲರೂ ಕೊಡು, ರೊಕ್ಕ ಕೊಡ್ರಿ. ಸಾಕು ಸಾಕತ್ತೆ.
ರೊಕ್ಕ ತಗೊಂದಿರಿ, ರೊಕ್ಕ ತಗೊಂಡು
ರೊಕ್ಕ ತೊಗೊಂಡ್ರಿ ಇಲ್ಲಿ ಹೇಳ್ತೀನ, ಮನೆ ಹೋಗಿ ಹೊಡಿತೀನ, ಹೆಚ್ಚಿಗೆ ಸೋಲ್ಬೇಕು ಮತ್ತೆ ನಿಮ್ಮನ್ನ.
ಉಂಡು ಈಗ.
ನೀನು ಬರೀ ನೋಡ್ರಿ, ನೀವು ಚಿಟಿಕೆ ಹೊಡಿದ್ರಾಗ ಎಲ್ಲ ಪ್ರಚಾರನಾಗ ನಿಮ್ಗೆ ಗೆಲ್ಲಿಬೇಕು, ಹಂಗೆ ಮಾಡ್ತೇವೆ ನಾವು, ನಡಿಲೆ.
ನಮಗೆ ಓಟ್ ಹಾಕ್ರಿ ಎಲ್ಲರೂ ಹೇಳ್ತೀನ.
ಬರ್ರಿ ಅಣ್ಣ, ಎಳ್ನೀರ್ ನಿಮ್ದೇ ಐತಿ, ಬರ್ರಿ ಅಣ್ಣ.
ಎಲ್ಲಾರು ಸಿಗ್ತಾರೆ, ಎಲ್ಲಾರು ಸಿಗ್ತಾರೆ, ಸಾಕಾಸ್ ಸಾಕಾಸ್.
ಅಣ್ಣ ಬರ್ರಿ ಅಣ್ಣ, ಅಣ್ಣ ಅಣ್ಣ ಬರ್ರಿ ಅಣ್ಣ, ಎಳ್ನೀರ್ ನಿಮ್ದೇ ಐತಿ, ಫ್ರೀ ಐತಿ, ಬರ್ರಿ ಅಣ್ಣ, ಕೊಚ್ಕೊಂಡ್ ಕುಡಿ ಬರ್ರಿ. ಬರ್ರಿ ಅಣ್ಣ, ಎಳ್ನೀರ್ ಕುಡಿ ಬರ್ರಿ ಅಣ್ಣ, ಬರ್ರಿ ಅಣ್ಣ, ನೀವು ನೀರ್ ಹಾಕಿ ಬೆಳೆಸಿದ್ ಕುಡಿ ಬರ್ರಿ ಅಣ್ಣ.
ಎಲ್ಲ ಎಲ್ಲ
ಎಲ್ಲಾರು ಕೊಡ್ರಿ, ಎಲ್ಲಾರು ಕೊಡ್ರಿ, ಎಲ್ಲಾರು ಕೊಡ್ರಿ.
ಎಲ್ಲ ಎಲ್ಲ ಎಲ್ಲರೂ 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 ಎಲ್ಲರಿಗೆ ಎಲ್ಲರೂ ಎಲ್ಲರೂ
ಕೊಡು ಕೊಡು ಎಲ್ಲಾರು.
ತಡ್ರಿ ಎಲ್ಲ.
ಅಣ್ಣ ನಿಮ್ದೇ ಅಣ್ಣ ಎಳ್ನೀರ್ ಕೊಚ್ಕೊಂಡ್ ಕುಡಿ ಬರ್ರಿ ಅಣ್ಣ, ಫ್ರೀ ಐತಿ, ನಿಮ್ದೇ ಐತಿ, ಬರ್ರಿ ಅಣ್ಣ, ಕೊಚ್ಕೊಂಡ್ ಕುಡಿ ಬರ್ರಿ ಎಳ್ನೀರು. ಅಣ್ಣ ಬರ್ರಿ ಅಣ್ಣ, ಅಣ್ಣ ನೀವು ನೀರ್ ಹಾಕಿ ಬೆಳ್ಸಿದ್ ಕುಡಿ ಬರ್ರಿ ಅಣ್ಣ. ಅಣ್ಣ ಬರ್ರಿ ಅಣ್ಣ, ಅಣ್ಣ ಬರ್ರಿ ಅಣ್ಣ, ಬರ್ರಿ ಅಣ್ಣ, ಕುಡಿ ಬರ್ರಿ ಅಣ್ಣ, ಎಳ್ನೀರ್ ಕುಡಿ ಬರ್ರಿ. ನೀವು ನೀರ್ ಹಾಕಿ ಬೆಳ್ಸಿದ್ ಕುಡಿ ಬರ್ರಿ ಅಣ್ಣ ಎಳ್ನೀರು. ಅಣ್ಣ ಬರ್ರಿ ಅಣ್ಣ, ಬರ್ರಿ ಅಣ್ಣ.
ಎಲ್ಲಾರು ಕೊಡ್ರಿ, ಎಲ್ಲಾರು ಕೊಡ್ರಿ, ಎಲ್ಲಾರು.
ಎಲ್ಲ.
ಎಲ್ಲಾರು ಕೊಡ್ತಾರೆ.